ಹಾಯ್ ಹಲೋ ಎಲ್ರಿಗೂ, welcome to my channel. ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ತುಂಬ ಫಾಸ್ಟಾಗಿ hair growth ಆಗಬೇಕು ಅಂದರೆ ಈ ಟಿಪ್ಸ್ಗಳನ್ನ ನೀವು ಟ್ರೈ ಮಾಡಿ ನೋಡ್ಬೋದು. ಸೊ ನೀವು ನೋಡ್ತಿರ್ಬೋದು ನನ್ನ ಹೇರ್ ನಾನು ಲೆಂತ್ ಎಷ್ಟಿದೆ ಅಂತ ತೋರಿಸ್ತೀನಿ ಒಂದು ನಿಮಿಷ. ಸೊ ನೋಡಿ, ಆ್ಯಕ್ಚುಲಿ ನಾನು ಲಾಸ್ಟ್ ವೀಕಲ್ಲಿ ಸ್ವಲ್ಪ ಟ್ರಿಮ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಸ್ವಲ್ಪ ಲೆಂತ್ ಕಮ್ಮಿ ಆಗಿದೆ. ಸೊ ನಾನೇ ಮನೆಯಲ್ಲಿ ಹೇರ್ ಕಟ್ ಮಾಡ್ಕೊಂಡಿದ್ದು. ಸೊ ನಾನೆಲ್ಲ ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ ಆ್ಯಂಡ್ ಮಾಡಿದ್ದೀನಿ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಖಂಡಿತವಾಗ್ಲೂ ನೀವು ಈ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಶೋರಾಗಿ 100% ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ನಿಮ್ಮ ಹೇರ್ ಸ್ಮೂತ್ ಕೂಡ ಆಗುತ್ತೆ. ಸೊ ನೀವು ನೋಡ್ತಿರ್ಬೋದು. ಸೊ ತುಂಬ ಜನ ಸರ್ಚ್ ಮಾಡ್ತಾ ಇರ್ತೀರ ತುಂಬ ಬೇಗ hair growth ಆಗಬೇಕು ಅಂತ. ಅವ್ರಿಗೆಲ್ಲರಿಗೂ ಈ ವಿಡಿಯೋ ಯೂಸ್ ಆಗಲಿ ಅಂತ ಅಂದ್ಕೊಂಡು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, let's get started this video. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರನ್ನೂ ಸ್ಕಿಪ್ ಮಾಡಿ ನೋಡಬೇಡಿ. ಒಂದು ಎಕ್ಸ್ಟ್ರಾ ಬೆನಿಫಿಟ್ ಆಗುವಂಥದ್ದು ಹೇರ್ ಗ್ರೋತ್ಗೆ ನಾನು ಕೆಲವೊಂದು ಅಂತಲ್ಲ, ಒಂದು ಪರ್ಟಿಕ್ಯುಲರ್ ಟಿಪ್ಸ್ ಹೇಳ್ತೀನಿ. ಅದನ್ನು ಮಿಸ್ ಮಾಡ್ದಲೇ ನೀವು ಟ್ರೈ ಮಾಡಿ. 100% ಅಲ್ಲ 200% ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಯಾರು ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡಿ. ಸೊ ಆ ಟಿಪ್ಸ್ನ ಮಿಸ್ ಮಾಡ್ಕೊಳ್ತೀರಾ ಆಮೇಲೆ. ಫಸ್ಟ್ನೇದಾಗಿ ತುಂಬ ಸಿಂಪಲ್ ಆ್ಯಂಡ್ ತುಂಬ ಈಸಿ ಆಗಿರುವಂಥ ಟಿಪ್ಸ್ಗಳನ್ನ ನಾನು ಕೊಡ್ತೀನಿ. ಹೋಮ್ ರೆಮಿಡೀಸ್ ಅಥವಾ ಏನು ಟಿಪ್ಸ್ಗಳಿರುತ್ತೆ ಅದನ್ನು. ಸೊ ಫಸ್ಟ್ನೇದಾಗಿ ಮೇಯ್ನಾಗಿ ನೀವು ಆಯಿಲ್ ಮಸಾಜಿಂಗ್ ಮಾಡಬೇಕು. ಸೊ ನೀವು ಈ ಒಂದು ಆಯಿಲ್ ಮಸಾಜಿಂಗ್ಗೆ ಕೊಕೊನಟ್ ಆಯಿಲ್ ತೊಗೊಬೋದು, ಆಲ್ಮಂಡ್ ಆಯಿಲ್ ತೊಗೊಬೋದು ಅಥವಾ ಕ್ಯಾಸ್ಟರ್ ಆಯಿಲ್ ತೊಗೊಬೋದು. ಸ್ವಲ್ಪ ಅದನ್ನು ಬೆಚ್ಚಗೆ ಕಾಯಿಸ್ಕೊಂಡ್ಬಿಟ್ಟು ಅನಂತರ ನೀವು ಪಾರ್ಟಿಷನ್ ನಿಮ್ಮ ಹೇರ್ನ ಸ್ವಲ್ಪ ಸ್ವಲ್ಪ ಪಾರ್ಟಿಷನ್ ಮಾಡಿಕೊಂಡು, ವಾರ್ಮ್ ಅಂದರೆ ತುಂಬ ವಾರ್ಮು ಇರಬಾರ್ದು, ತುಂಬ ಕೂಲು ಇರಬಾರ್ದು, ಲೈಕ್ ಉಗುರು ಬೆಚ್ಚಗೆ ಇರುವಂಥ ಆಯಿಲ್ನ ತೊಗೊಂಡು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಮಸಾಜ್ ಮಾಡಿಕೊಂಡು ಒಂದು 13 ಮಿನಿಟ್ಸ್ ಬಿಟ್ಟು ಆಫ್ಟರ್ ನೀವು ಹೇರ್ ವಾಶ್ ಮಾಡ್ಕೊಳ್ಳೋವಂಥವ್ರು ಮಾಡ್ಕೊಳ್ಬೋದು. ಅಥವಾ ನೀವು ನೈಟ್ ಟೈಮಲ್ಲಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ hair growth ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಈಗ ಆಯಿಲ್ನ ವಾರ್ಮ್ ಮಾಡಿಕೊಂಡು ಹಚ್ಕೊಂಡ್ರೆ ಒಂದು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಸಿಗುತ್ತೆ, ಮಸಾಜ್ ಮಾಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈ ಒಂದು ಟಿಪ್ನ ಫಾಲೋ ಮಾಡಿ. ಆ್ಯಂಡ್ ನೆಕ್ಸ್ಟು ಒಂದು ಟಿಪ್ಸ್ ಬಂದುಬಿಟ್ಟು ಫ್ರೆಶ್ ಆಲೋವೆರಾ ಜೆಲ್ನ ತೊಗೊಳ್ಳಿ ಅಥವಾ ಆಲೋವೆರಾ ಜೆಲ್ದು ಜ್ಯೂಸ್ ತೊಗೊಳ್ಳಿ. ಈ ಗ್ರೈಂಡ್ ಮಾಡ್ಕೊಂಬಿಟ್ಟು ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಆ ಒಂದು ಆಲೋವೆರಾ ಜೆಲ್ನೂ ಅಷ್ಟೇ ನೀವು ಡೈರೆಕ್ಟಾಗಿ ನಿಮ್ಮ ಸ್ಕಾಲ್ಪ್ಗೆ ಆ್ಯಂಡ್ ನಿಮ್ಮ ಆಲ್ ಓವರ್ ಏನು ಹೇರ್ ಇರುತ್ತೆ ಅಲ್ಲಿಗೆ ಅಪ್ಲೈ ಮಾಡಿಕೊಂಡು 30 ಮಿನಿಟ್ಸ್ ಆಫ್ಟರ್ ನೀವು ನಿಮ್ಮ ಹೇರ್ನ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ hair growth ಆಗುತ್ತೆ. ಆಲೋವೆರಾ ತುಂಬ ಬೇಗನೆ hair growth ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಜನಕ್ಕೆ ಸ್ವಲ್ಪ ಕೋಲ್ಡ್ ಬಾಡಿ ಇರುತ್ತಲ್ಲ ಅಂಥವ್ರು ಸ್ವಲ್ಪ ನೋಡಿ ಯೂಸ್ ಮಾಡಿ. ಹೀಟ್ ಬಾಡಿ ಇದ್ದವ್ರಿಗೆ ಏನು ಪ್ರಾಬ್ಲಮ್ ಆಗೋಲ್ಲ, ಸ್ವಲ್ಪ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಥರ್ಡ್ ಒಂದು ಟಿಪ್ಸ್ ಬಂದುಬಿಟ್ಟು ಎಗ್ ವೈಟ್ ಮಾಸ್ಕ್ನ ರೆಡಿ ಮಾಡ್ಕೊಬೋದು. ಎಗ್ ವೈಟ್ ತೊಗೊಂಡು ಅದು ಪ್ಲಸ್ 1 ಟೇಬಲ್ ಸ್ಪೂನ್ ಹನಿ ಮತ್ತು ಆಲಿವ್ ಆಯಿಲ್ ನಿಮಗೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಸೊ ಆಲಿವ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಆ ಒಂದು ಏನು ಪ್ಯಾಕ್ ಬರುತ್ತೆ ಅದನ್ನು ನೀವು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಮತ್ತು ನಿಮ್ಮ ಆಲ್ ಓವರ್ ಹೇರ್ಗೆ ಹಚ್ಕೊಂಡ್ಬಿಟ್ಟು ಒಂದು 30 ಮಿನಿಟ್ಸ್ ಬಿಟ್ಟು ಆಫ್ಟರ್ ನೀವು ನಾರ್ಮಲಾಗಿ ಯಾವುದೇ ಶಾಂಪು ನೀವು ರೆಗ್ಯುಲರಾಗಿ ಯೂಸ್ ಮಾಡೋಂಥ ಶಾಂಪೂನ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಫಾಸ್ಟಾಗಿ ನಿಮಗೆ hair growth ಆಗುತ್ತೆ ಅಂತ ಹೇಳ್ತೀನಿ. ನಾನು ತುಂಬ ಯೂಸ್ ಮಾಡಿದ್ದೀನಿ ಈ ಮಾಸ್ಕ್ನ. So then next fourth one tips ಬಂದುಬಿಟ್ಟು ಆನಿಯನ್ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದು. ಸೊ ನೀಟಾಗಿ ಆನಿಯನ್ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಂಬಿಟ್ಟು ಮಿಕ್ಸಿ ಗ್ರೈಂಡ್ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಆ್ಯಂಡ್ ಗ್ರೈಂಡ್ ಮಾಡ್ಕೊಂಡಿರೋಂಥ ಏನು ಮಿಕ್ಸ್ಚರ್ ಬಂದಿರುತ್ತೆ ಅದರಲ್ಲಿ ಆನಿಯನ್ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ನಿಮ್ಮ ಸ್ಕಾಲ್ಪ್ಗೆ ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಕೊಡಿ. ಇದನ್ನು ಒಂದು 20 ಮಿನಿಟ್ಸ್ ಬಿಟ್ಟರೆ ಸಾಕು. ಆಫ್ಟರ್ ನೀವು ರಿನ್ಸ್ ಮಾಡ್ಬೋದು. ತುಂಬ ಜನಕ್ಕೆ ಎಲ್ಲ ಪ್ರಾಬ್ಲಮ್ ಅಂದರೆ ಲೈಕ್ ಈರುಳ್ಳಿ ಎಲ್ಲ ಜ್ಯೂಸನ್ನ ಅಪ್ಲೈ ಮಾಡ್ಕೊಂಡಾಗ ಹೇರ್ ಫಾಲ್ ಆಗುತ್ತೆ, ಆ ಥರದ್ದೆಲ್ಲ ಖಂಡಿತವಾಗ್ಲಿಲ್ಲ. ನೀವು ಕರೆಕ್ಟು ರೂಟೀನ ಫಾಲೋ ಮಾಡಿರಲ್ಲ ಅಷ್ಟೇ. ಒಂದು 20 ಮಿನಿಟ್ಸ್ ಬಿಟ್ಟು ಆಫ್ಟರ್ ರಿನ್ಸ್ ಮಾಡ್ಕೊಳ್ಳಿ. ಲುಕ್ ವಾರ್ಮ್ ವಾಟರ್ ಯೂಸ್ ಮಾಡಿ. ಸೊ ಇದೂ ತುಂಬ ಚೆನ್ನಾಗಿ ನಿಮಗೆ hair growth ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕೆ ಅಂದರೆ ಇದರಲ್ಲಿ ಸಲ್ಫರ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿ ನಿಮಗೆ hair growth ಆಗುತ್ತೆ. ಆ್ಯಂಡ್ then ಒಂದು ಫೋರ್ತ್ ಆರ್ ಫಿಫ್ತ್ ಒಂದು ಬಂದುಬಿಟ್ಟು ಗ್ರೀನ್ ಟೀನ ಬಳಸುವಂಥವ್ರು ಗ್ರೀನ್ ಟೀ ಅಲ್ಲಿ ನಿಮ್ಮ ಹೇರ್ ವಾಶ್ನ ಅಂದರೆ ರಿನ್ಸ್ನ ಮಾಡಿಕೊಂಡ್ರೆ hair growth ಆಗುತ್ತೆ ಅಂತ ನಾನು ಕೇಳಿದ್ದೀನಿ. ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ಸಿಕ್ಸ್ತ್ ಮಂತ್ ಬಂದುಬಿಟ್ಟು ಯಾವ ರೀತಿದು ಮಾಸ್ಕ್ ಅಂತಂದರೆ ನೀವು ಫೆನುಗ್ರಿಕ್ ಸೀಡ್ಸ್ ಅಂದರೆ ಮೆಂತ್ಯ ಕಾಳುಗಳು ಏನು ಬರುತ್ತೆ ಅದನ್ನು ನಿಮ್ಗೆ ಎಷ್ಟು ಬೇಕು ನಿಮ್ಮ ಹೇರ್ ವಾಲ್ಯೂಮ್ ನೋಡಿಕೊಂಡು ಒಂದು 2 or 3 4 table ಸ್ಪೂನಷ್ಟು ನೈಟೇ ಓವರ್ ನೈಟ್ ಸೋಕ್ ಮಾಡಿಡಿ, ಅಂದರೆ ನೆನೆ ಇಡಿ. ಸೊ ಅದು ನೆಕ್ಸ್ಟು ಆಫ್ಟರ್ ಡೇ ಆ ವಾಶ್ ಅದು ಏನು ನೆನೆ ಹಾಕಿರ್ತೀರ ನೀರು ಅದನ್ನು ವೇಸ್ಟ್ ಮಾಡಿಬಿಡಿ. ಅದ್ರ ಜೊತೆಗೇ ಆ ಒಂದು ಫೆನುಗ್ರಿಕ್ ಸೀಡ್ಸ್ ಏನು ನೆಂದಿರುತ್ತೆ ಅದನ್ನು ಮಿಕ್ಸಿ ಗ್ರೈಂಡ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಅದರೊಂದು ಏನು ಪೇಸ್ಟ್ ಬರುತ್ತೆ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಅಷ್ಟೇ ಈ ಒಂದು ಪ್ಯಾಕ್ನ ರೆಡಿ ಮಾಡಿಕೊಂಡು ಒಂದು 30 ಮಿನಿಟ್ಸ್ ನಿಮ್ಮ ಹೇರ್ಗೆ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಕೊಟ್ಕೊಂಡು ಆಫ್ಟರ್ 30 ಮಿನಿಟ್ಸ್ ಲುಕ್ವಾಮ್ ವಾಟರ್ಲಿ ರಿನ್ಸ್ ಮಾಡ್ಕೊಳ್ಳಿ, ನಿಮ್ಮ ಹೇರ್ ವಾಶ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಈ ಒಂದು ಮಾಸ್ಕು ಅಷ್ಟೇ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ತುಂಬಾ ತುಂಬ ಇನ್ನೂ ಚೆನ್ನಾಗಿ ಎಲ್ಲ ರೆಮಿಡಿಗಿಂತಲೂ ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗ್ಲೂ ನೀವು ಒಂದು ಸಲ ಯೂಸ್ ಮಾಡಿ ನೋಡಿ. ಇವಾಗ ನೀವು ಒಂದು ಬೌಲ್ ಕೊಕೊನಟ್ ಆಯಿಲ್ ತೊಗೊತೀರಾ ಅಂದರೆ ಅದೇ ಒಂದು ಬೌಲಷ್ಟು ಕರಿ ಲೀವ್ಸ್ಗಳನ್ನ ಅಂದರೆ ಕರಿಬೇವಿನ ಎಲೆಗಳನ್ನ ತಗೊಂಡು ಚೆನ್ನಾಗಿ ಅದು colour coconut oil plain colour white ಇರೋದು ಗ್ರೀನಿಗೆ ಟರ್ನ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಅದನ್ನು ಕಾಯಿಸ್ಬಿಟ್ಟು ಆ ಒಂದು ಎಣ್ಣೆನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ನೀಟಾಗಿ ಉಗುರು ಬೆಚ್ಚಗಿದೆ ಎಣ್ಣೆ ಅಂದಾಗ್ಲೇ ನಿಮ್ಮ ಒಂದು ಸ್ಕಾಲ್ಪ್ಗೆ ಅಪ್ಲೈ ಮಾಡಿಕೊಂಡು ಒಂದು 30 ಮಿನಿಟ್ಸ್ ಆರ್ 20 ಮಿನಿಟ್ಸ್ ಬಿಟ್ಬಿಟ್ಟು ಆಫ್ಟರ್ ನಿಮ್ಮ ಒಂದು ಹೇರ್ ವಾಶ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ ಈ ಒಂದು ಕರ್ರಿ ಲೀವ್ಸಲ್ಲಿ ಏನು ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಿರ್ತೀರ.
ನಿಜವಾಗ್ಲೂ ನೀವು ನಂಬಲ್ಲ, 100% ನಿಮಗೆ ಚೆನ್ನಾಗಿ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ನಾನು ಕೂಡ ಯೂಸ್ ಮಾಡಿದ್ದೀನಿ. ಆ್ಯಂಡ್ then next ಒಂದು 7th month home remedy tips ಬಂದುಬಿಟ್ಟು, ಈಗ ಲೈಕ್ ಎಗ್ ವೈಟಿಗೆ ನೀವು ಬೇಕಾದರೆ ಬನಾನಾನ ಆ್ಯಡ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಆಲೋವೆರಾ ಜ್ಯೂಸು ಅಥವಾ ಈ ಕರ್ರಿ ಲೀವ್ಸ್ಗಳನ್ನ ಆ್ಯಡ್ ಮಾಡಿಕೊಂಡು ಒಂದು ಪೇಸ್ಟ್ ರೀತಿ ರೆಡಿ ಮಾಡಿಕೊಂಡು ಅದನ್ನು ಅಷ್ಟೇ ಅಪ್ಲೈ ಮಾಡಿ ಒಂದು 30 ಮಿನಿಟ್ಸ್ ಬಿಟ್ಟು ಆಫ್ಟರ್ ಲೂಕ್ ವಾರ್ಮ್ ವಾಟರಿಂದ ಹೇರ್ ವಾಶ್ ಮಾಡಿದ್ರೆ ನಿಮ್ಮ ಕೂದಲು ಬಂದುಬಿಟ್ಟು hair growth ಅಲ್ಲದೇ ತುಂಬ ಸ್ಮೂತ್ ಆಗುತ್ತೆ. ಈ ಒಂದು ರೆಮಿಡಿನ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ನೀವು ನಂಬಲ್ಲ, ತುಂಬ ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ ನಿಮ್ಮ ಹೇರ್. ಸೊ ನಾನು ತುಂಬ ಮಾಸ್ಕ್ಗಳನ್ನೆಲ್ಲ ಯೂಸ್ ಮಾಡಿದ್ದೀನಿ. ಈ ಒಂದು ಮಾಸ್ಕ್ ಅಂತೂ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಇಷ್ಟೆಲ್ಲನೂ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ hair growth ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನೀವು ಚೆನ್ನಾಗಿ ನೀರು ಕುಡಿಬೇಕು. Drink plenty of water. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಚೆನ್ನಾಗಿ ನೀರು ಕುಡೀರಿ. ನಿಮ್ಮ ಒಂದು ಡಯಟಲ್ಲಿ ಜಾಸ್ತಿ ಪ್ರೋಟೀನ್ಸ್, ಅಮಿನೋ 3 ಫ್ಯಾಟಿ ಆ್ಯಸಿಡ್ಸ್ ಇರುವಂಥದ್ದು ಆ್ಯಂಡ್ ಸಲ್ಫರ್ ಈ ರೀತಿ ಎಲ್ಲ ಇರುವಂತಹ ಹೈ ರಿಚ್ ಪ್ರೋಟೀನ್ ಇರುವಂಥ ಫುಡ್ಗಳನ್ನೆಲ್ಲ ಲೈಕ್ ಸ್ಪಿನಚ್, ಪಾಲಕ್ ಸೊಪ್ಪು ತಿನ್ನೋದಾಗಿರ್ಬೋದು, ನಾನ್ ವೆಜ್ ಅವರು ಫಿಶ್ ಆ ಥರದ್ದೆಲ್ಲ ಸೇವಿಸಿದ್ರೆ, ಆ್ಯಂಡ್ ವೆಜಿಟೇರಿಯನ್ಸ್ ಇದ್ಬಿಟ್ಟು ಗ್ರೀನ್ ವೆಜಿಟೇಬಲ್ಸ್ಗಳನ್ನ ಸೇವಿಸುವಂಥದ್ದು, ಒಂದು ಗುಡ್ ಡಯಟ್ ಮೇಂಟೈನ್ ಮಾಡಿ. ಇದ್ರ ಜೊತೆಗೆ ಕೆಲವೊಬ್ಬರು ಎಕ್ಸಸೈಸ್ ಎಲ್ಲ ಮಾಡ್ತಾ ಇರ್ತೀರಾ, ಆ ರೀತಿ ಎಕ್ಸಸೈಸ್ ಎಲ್ಲನೂ ಮಾಡೋದ್ರಿಂದ ನಿಮಗೆ hair growth ತುಂಬ ಚೆನ್ನಾಗಾಗುತ್ತೆ. ನೀವು ಇಂಟೇಕ್ ಏನು ಮಾಡ್ತೀರಾ ಅದು ನಿಮ್ಮ ಔಟ್ಪುಟ್ ರಿಸಲ್ಟ್, ನಿಮ್ಮ ಫೇಸಲ್ಲಾಗಲಿ ನಿಮ್ಮ ಹೇರಲ್ಲಾಗಲಿ ಅದನ್ನು ಅಷ್ಟೇ ಪ್ರಭಾವ ಬೀರುತ್ತೆ. ನೀವು ಆದಷ್ಟು ಜಂಕ್ ಫುಡ್ಸ್ನೆಲ್ಲ ಅವಾಯ್ಡ್ ಮಾಡಿ, ಚೆನ್ನಾಗಿ ನೀರು ಕುಡೀರಿ. ಇಷ್ಟನ್ನೆಲ್ಲ ಫಾಲೋ ಮಾಡಿ ಈ ಟಿಪ್ಸ್ಗಳನ್ನ ಆ್ಯಂಡ್ ಕೆಲವೊಂದು ಈ ಹೋಮ್ ಮೇಡ್ ಪ್ಯಾಕ್ಸ್ಗಳನ್ನ, ಹೇರ್ ಪ್ಯಾಕ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ hair growth ಆಗೋದಕ್ಕೆ. ಹೋಪ್ ನಿಮಗೆ ಇಷ್ಟ ಆಗ್ಬೋದು. ಈ ಎಲ್ಲ ರೆಮಿಡಿಗಳನ್ನು ಟ್ರೈ ಮಾಡಿ ಅಂತ ನಾನು ಹೇಳಲ್ಲ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಇದೆ, ಮನೇಲಿ ಯಾವ್ದು ಇಂಗ್ರೀಡಿಯೆಂಟ್ಸ್ ಪ್ರೊವೈಡ್ ಇದೆ, ಆ ಒಂದು ಮಾಸ್ಕ್ ಆಗಿರ್ಬೋದು ಅಥವಾ ಆ ಟಿಪ್ಸ್ಗಳನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಒಂದು ಗುಡ್ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ವಿಡಿಯೋ ಸ್ಟಾರ್ಟಿಂಗಲ್ಲಿ ಒಂದು ಎಕ್ಸ್ಟ್ರಾ ಟಿಪ್ ಕೊಡ್ತೀನಿ, ಹೇರ್ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ, ವಾಲ್ಯೂಮ್ ಬರೋದಕ್ಕೆ ಅಂತ ಹೇಳಿದ್ದೆ. ಸೊ ಆ ಟಿಪ್ನ ನಾನು ನಿಮಗೆ ಹೇಳಬೇಕು ಅಂತ, every 3 months or 2 months once ನಿಮ್ಮ ಹೇರ್ನ ಸ್ವಲ್ಪ ಸ್ವಲ್ಪನಾದರೂ ಟ್ರಿಮ್ ಮಾಡ್ಕೊಳ್ತಾ ಬನ್ನಿ. ತುಂಬಾ ಚೆನ್ನಾಗಿ hair growth ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಬಂದುಬಿಟ್ಟು ನಿಮ್ಮ ಹೇರ್ಗೆ ಒಂದು ಥಿಕ್ನೆಸ್ ಬರುತ್ತೆ, ವಾಲ್ಯೂಮ್ ಚೆನ್ನಾಗಿ ಸಿಗುತ್ತೆ. ಸೊ ನೀವು ನೋಡ್ತಿರ್ಬೋದು, ಲಾಸ್ಟ್ ಟೈಮ್ ನನ್ನ ವೀಡಿಯೋಗಳಲ್ಲೆಲ್ಲ ತುಂಬ ಫುಲ್ ಸ್ಟ್ರೈಟ್ ಇದ್ದಿದ್ದು ತುಂಬ ಸಣ್ಣ ಕಾಣೋದು ಹೇರು. ಸೊ ನಾನು ಲಾಸ್ಟ್ ವೀಕಲ್ಲಿ ಟ್ರಿಮ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ವಾಲ್ಯೂಮ್ ಆಗಿ ಕಾಣಿಸ್ತಾ ಇದೆ. ಸೊ ಒಂದು ಎಕ್ಸ್ಟ್ರಾ ಟಿಪ್ನ ತಿಳಿಸ್ಕೊಟ್ಟಿದ್ದೀನಿ. Every 2 or 3 months once trim ಮಾಡಿ, ಸ್ವಲ್ಪ ಸ್ವಲ್ಪ, ನೀವು ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಇಲ್ಲ. ಈ ಟಿಪ್ನ ಫಾಲೋ ಮಾಡಿ ನೋಡಿ, ನಿಮಗೆ ಹೇರ್ ಥಿಕ್ನೆಸ್ ಬರುತ್ತೆ, ಚೆನ್ನಾಗಿ ವಾಲ್ಯೂಮ್ ಬರುತ್ತೆ. ಆ್ಯಂಡ್ then ಒಂದು ಚೆನ್ನಾಗಿ hair growth ಆಗೋದಕ್ಕೆ ಹೆಲ್ಪ್ ಆಗುತ್ತೆ. 100% ಶೂರಾಗಿ ಹೇಳ್ತೀನಿ. ನೆಕ್ಸ್ಟು ಏನಾದರೂ ಯಾರು ಟ್ರೈ ಮಾಡಿದ್ರೆ ಯಾರಿಗೆ ಎಷ್ಟು ಯೂಸ್ ಆಯಿತು ಅದನ್ನು ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Take care, bye.